ಕೆಎಸ್ಸಾರ್ಟಿಸಿ ಬಸ್ ರಸ್ತೆ ಮಧ್ಯೆ ಕೆಟ್ಟು ನಿಂತು ಪ್ರಯಾಣಿಕರು ಪರದಾಡಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಅಜ್ಜಿಪುರದ ಬಳಿ ನಡೆದಿದೆ. ಗುರುವಾರ ಬೆಳಗ್ಗೆ ರಾಂಪುರದಿಂದ ಹನೂರಿಗೆ ಹೊರಟಿದ್ದ ಕೆಎಸ್ಸಾರ್ಟಿಸಿ ಬಸ್ ಅಜ್ಜಿಪುರ ಗ್ರಾಮದ ಬಳಿ ಕೆಟ್ಟು ನಿಂತ ಪರಿಣಾಮ ಬಸ್ನಲ್ಲಿದ್ದ ಪ್ರಯಾಣಿಕರು ರಸ್ತೆಗೆ ಇಳಿದು ತಳ್ಳೋ ಪರಿಸ್ಥಿತಿ ಬಂತು. ಇನ್ನು ಗುರುವಾರದಂದು ಹಾಸನದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಸಮಾವೇಶಕ್ಕೆ ಮಾರ್ಗದ ಕೆಎಸ್ಆರ್ಟಿಸಿ ಬಸ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಇದರ ನಡುವೆ ರಸ್ತೆಯಲ್ಲಿ ಸರ್ಕಾರಿ ಬಸ್ಗಳ ಓಡಾಟ ತೀರಾ ಕಡಿಮೆ ಇರುವುದರಿಂದ ಬೇರೆ ಬಸ್ ಇಲ್ಲದೆ ಸುಮಾರು ಹಲವು ಗಂಟೆಗಳ ಕಾಲ ಪ್ರಯಾಣಿಕರು ಆಯಾಯ ಗ್ರಾಮಗಳಲ್ಲಿ ಕಾದು ಬಸವಳಿದಿರುವುದು ಒಂದಡಿಯಾದರೆ, ಅಪರೂಪಕ್ಕೊಮ್ಮೆ ಬಂದಂತಹ ಬಸ್ ಕೂಡ ಅರ್ಧಕ್ಕೆ ಕೆಟ್ಟು ನಿಂತು ಪ್ರಯಾಣಿಕರೇ ಬಸ್ಸನ್ನ ತಳ್ಳಿ ಸುಸ್ತಾದರು. Bureau report Mahesh, News 24 Kannada, Chamarajanagar.
ಹಾ, ತಲ್ಲಿ.
ಹನೂರು ತಾಲೂಕು KSRTC bus ಪರಿಸ್ಥಿತಿ.
ಈಗ ಅದೇ.